ಮಾಹಿತಿ ಕೇಳ್ತಂದ್ರೆ ಮಾಹಿತಿ ಕೊಡಕ್ ಕಾಲ್ ಮುಗಿತಾರ. ಮತ್ತೆ ಅಡ್ಡಾಡಿ ಊರ್ ತುಂಬಾ ಮಾಹಿತಿ ಕೇಳ, ಮಾಹಿತಿ ಕೊಡ್ಬೇಕು ನನಗ. ಮುತ್ಯಾರ ಕಲತು ಕೂತೀವಿ ಅಂದ್ರೆ ಸುಮ್ ಕೂತಿಲ್ಲ. ಒಬ್ಬಲ್ಲ 50 ಮಂದಿ ಕರ್ಕೊಂಡ್ರೆ ಡಿಸ್ಕಸ್ ಮಾಡ್ತೀವಿ. ಬಂದವ್ರಿಗೆ ಸ್ಪಂದಿಸೋದ್ ಕಲೀರಿ. ಮಾರಿ ನೋಡಿ ಲೋನ್ ಕೊಡು. ಏ ಸುಮ್ಮನೆ ನಾನು ಹೇಳೋದು ಕೇಳ್ರಿ. ಮೊದಲೇದು ಕೆಲವೊಬ್ಬ ರೈತರಿಗೆ ಸ್ಪಂದಿಸೋದು ಇಲ್ಲ ಇವ್ರು. ಹಣ ಗಮಂಡ್ ಆಯ್ತು. ಆ ಇದು ಖರ್ಚು ಬಾಬತ್ ತೆಗಿತಾರಲ್ಲ, ಲೋನಿಗೆ ಎಷ್ಟೆಷ್ಟು ಮಾಡ್ತಾರೆ ಕೇಳ್ರಿ ಇವ್ರು. ತಮ್ದು ಇಚ್ಛೆ ಬಂದಂಗೆ ಕೇಳ್ತಾರ ರೊಕ್ಕ. ಚೀಟಿ ಕೊಡೋ ಅಂದ್ರೆ ಎರಡು ಮೂರು ಚೀಟಿ ಕೊಡ್ತಾರೆ ಇವ್ರು. ಏ ಲೋನ್ ಕೇಳಿದಾಗ ಕೊಡ್ತಾರ ಖರ್ಚು ಬಾಬತ್ತ. ಕಸ್ಬಾರಿ ಗಿಡದ ತೋತಾರೆ ಎಲ್ಲಾನು. ಯಾವ ಕೃಷಿ ಸಾಲ ಬಂತು, ಯಾವ ಸುಳ್ಳ ಸಾಲ ಬಂತು. ಏನ್ ಸರಿಯಾಗಿ ಕೇಳ್ರಿ. ನಾಳೆಗೆ ಇಡಿ ಮುಖಾಂತರ ಕೇಳ್ತೀನಿ ಕೊಡ್ರಿ ಅದ್ ಮಾಹಿತಿ. ನಾಳೆಗೆ ಮುಖಾಂತರ ಕೇಳ್ತೀನಿ ಕೊಡ್ರಿ, ಅದು ಪೂರಾ ಬರ್ತೈತಿ.
ಅದು ನಾಲ್ಕೈದು ಆರು ಅದು ಕಂಪ್ಲೇಂಟ್ ಕೊಟ್ಟಿವಿ.
ಅದು ಮತ್ತ ಅವ್ರ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿವಿ. ಗೊತ್ತಿರ ನನ್ ಸ್ಟೂಡೆಂಟಿಗೆ ಒಂದ್ಸಲ ಜಗಳ ಮಾಡಿ ಜಗಳ
ಅಲ್ಲಲ್ಲ, ನೀವೇನು
ಮಾಡಿದವ್ರು ವಾರದಾಗ ಹಿಡಿತಾರ. ವಿಡಿಯೋ ಸಾಕ್ಷಿ ಕೊಟ್ರು ಇದು ಇಲ್ಲ ಅಂದ್ರೆ ಹೆಂಗಿದು? ವಿಡಿಯೋ ಇಲ್ಲ ಏನು ಇಲ್ಲ ಅಂದ್ರೆ ಹೈಟ್ ವೇಟ್ ಚೆಕ್ ಮಾಡಿ ತೆಗಿರಲ್ಲ, ಬಡ ಬಡ ಸಿಗ್ತಾರ. ಎಲ್ಲಿ ಹೋಗ್ತಾರ? ಇಲ್ಲಿ ಹೊರಗೆ ಹೋಗಿಲ್ಲ ಅದು. ಮತ್ತ ಹಂಗ ಬಂತಂದ್ರ ಕಳ್ಳ ಗಲ್ಲೆ ಎಲ್ಲಿ ಗಲ್ಲೆ ಹೋಗಿ ಎಕ್ಸಾಕ್ಟ್ ಗಲ್ಲೆ ನೋಡಿ ತಕೊಂಡ್ ಬರ್ತಾನ ರೊಕ್ಕ ಅಂದ್ರೆ ಕಳ್ಳ ಗೊತ್ತಿಲ್ಲ ಬರ್ತಾನ ನಾವು ರೊಕ್ಕ ತಗೊಳಕ.
ಅದ್ರ ಬಗ್ಗೆ ಈಗ ಕಳ್ತನ ಬಗ್ಗೆ ನಮ್ಗೆ ಮಾಹಿತಿ ಇರಲಿಲ್ಲ. ನಾವೇನಂದ್ರೆ
ಸರ್, ಎಷ್ಟು ದಿನ ರೈತರು ಏನು ಕೇಳಲ್ಲ ಅಂತ ಇಷ್ಟೇ ಹೊಡೆದ ಬಿಡುದ ಮುಂದಕ್ಕ?
ಹೋದ ವರ್ಷ ಹಂಗೆ ಬಿಟ್ರಿ, ಈಗ ಮತ್ತೆ
2 ವರ್ಷ ಬಂತಲ್ರಿ, ಮತ್ತೇನ್ ಇದೇನ್ ಕರ್ಮ ಇದು?
ಅಲ್ರಿ ಸರ.
ಇಲ್ಲ ಅಂದ್ರೆ ನೀವು ಕೊಟ್ಟೋರಿ 60,000, ಅದನ್ನ ಸೇವಿಂಗ್ಸ್ ಕೊಟ್ಟೋರಿ, ನಮ್ಮ ಖಾತೆ ಕೊಟ್ಟೋರಿ.
ಅಲ್ರಿ ಸರ, ಇದು ಬ್ಯಾಂಕ್ನ್ಯಾಗ ಲಾಕರ್ ಅದಲ್ರಿ.
ಮತ್ತೆ ಯಾಕೆ ಗಲ್ಲೆದಾಗ ಇದ್ರಾಗ ಯಾಕೆ ಇಡ್ಬೇಕು ಅವ್ರು?
ಹೊರಗೆ ಯಾಕೆ ಇಡ್ಬೇಕ್ರಿ? ಅದಕ್ ಜವಾಬ್ದಾರಿ ಯಾರು?
ಏ ಆಯ್ತ್ರಿ, ನಾವು ಎಷ್ಟೋ ಸಲ ಬಂದು ಕೇಳಿದಾಗ ನಮ್ಮ ಖಾತೆ ಅಂತ ರೊಕ್ಕ ತೆಗಿ ಅಂದ್ರೆ DCC bank ಹೋಗಂತಾರ.
ಅದಕ್ ಜವಾಬ್ದಾರಿ ಯಾರು ಹೇಳ್ರಿ?
ಆ ದುಡ್ಡು ಇಟ್ಕೊಳ್ಳುವಂತ ಪರಿಸ್ಥಿತಿ ಏನಿತ್ತು ಇವ್ರದು? ಆ ದುಡ್ಡು ಇಲ್ಲ ಯಾಕೆ ಇಟ್ಕೊಂಡ್ರಿ ಇವ್ರು?
ಯಾರು ಹೊಣೆ? ಅವ್ರು ಹಾಕ್ಬೇಕು ಕೈಲಿ.
ಇವ್ರು ಇಟ್ಕೊಂಡಾರ ಇವ್ರು ಕಟ್ಲಿ ಕೈಲಿ.
ಕಳ್ಳತನ ಪ್ರಕರಣ ಆದ್ಮೇಲೆ ಸಹಿತ ನಿಮ್ದು ಸಿಬಿ ಲಿಮಿಟ್ 1 ಲಕ್ಷ ಮಾಡೈತೆ ನಿಮ್ ಸಂಘ.
ಸಾಹೇಬ್ರ, ಅದನ್ನ ಏನಾರ ಮಾಡ್ರಿ, ಏನಾರ ಬಿಡ್ರಿ, ರೈತರ ದುಡ್ಡು, ಆ ರೈತರ ದುಡ್ಡು ಹೊಳ್ಳಿ ಜಮಾ ಕೊಡ್ರಿ ಅದನ್ನ.
ಹೌದ್ರಿ, ಲಾಕರ್ ಅದಿಲ್ಲ, ಲಾಕರ್ ಚಾವಿ ಇವ್ರ ಕೈಯಾಗ ಐತಿಲ್ಲ, ಲಾಕರ್
ಅದನ್ನ ಪ್ರಸ್ತಾವನೆ ಮಾಡ್ರಿ. ಈಗ 60,000 ಗುರುಗಳು ಕಟ್ತಾರೋ ಯಾರು ಕಟ್ತಾರೋ ಅದನ್ನ ಹೇಳ್ರಿ ಫಸ್ಟ್.
ಯಾವ ತನಿಖಾ ಹಂತದಾಗ ಐತಂತ? ಏ, ಅವ್ರ ಜವಾಬ್ದಾರಿ ಅವ್ರೇ ಕಟ್ಬೇಕ್ರಿ.
ಯಾವ ತನಿಖೆ ಕೊಡ್ತಾರೆ? 2 ವರ್ಷ 3 ವರ್ಷ ಗಟ್ಲೆ ಹೋಗಿ ಅಲ್ಲಿ ಹೋಗಿ ಬುಕ್ ಮಾಡ್ಕೊಂಬರೋದು ಗೊತ್ತಿಲ್ಲ ನೀವ್ರು.
ತನಿಖೆ ಮಾಡಿ ಎಲ್ಲಿ ನೋಡ್ಕೊಂತ ಹೋಗ್ರಿ ಏನ್ರಿ?
ಬೇಲಿನೇ ಎದ್ದು ಹೊಲ ಮೇಯ್ದದ ಗೊತ್ತದ. ಇನ್ನೇನ್ ಅದು ಸುಮ್ಮ ಇನ್ನ
ಅವ್ರು ಏನ್ ಮಗ ತನಿಖೆ ಮಾಡಿ ಏನೈತಿ ಹೇಳಿ ಹೇಳ್ರಿ.
ರೊಕ್ಕ ಇಡ್ತಾನ, ರೊಕ್ಕ ಇಟ್ಟು ತಗೊಂಡೋಗ್ಯಾರ ಅಂದ್ರೆ ಏನ್ ಹೇಳ್ತಾರ? ಇಟ್ಕೋಬೇಕಾಕ್ ನೀವು ರೊಕ್ಕ?
ಸರ್, ಅದಕ್ ಹೊಣೆ ಯಾರ್ರಿ?
ರೊಕ್ಕ ಇಟ್ಕೋಬೇಕಾಕ್ ನೀವು?
ಲಾಕರ್ ಬಿಟ್ಕೆ ಹೊರಗಿಟ್ಟು ಹೊಣೆ ಯಾರು
ಅವ್ರು ಬಿಡ್ರಿ, ಬಾಡಿ ಮೆಂಬರ್ಸ್ ಅವ್ರು ಸಂಜೆ ಕಡೆ ಹೋಗಿರ್ತಾರೆ. ನಿಮ್ ಕೆಲಸ ಏನದ ನಿಮ್ದು? ಹಣಕಾಸು ನಿಮಗಿಲ್ಲ ಸಂಬಂಧ. ಹೊಲ ಮೇಯ್ದಂಗ್ ಕಾಣುತ್ತದ ಲೆಕ್ಕ. 60,000 ಎಲ್ಲಿ ಹೋದ್ರಿ? ಅದು ಕೇಸ್ ಮಾಡಿದ್ರೆ ಏನಾಯ್ತು? ಡಿವೈಎಸ್ಪಿ ಕೇಸ್ ಕೊಟ್ಟಿನಿ ಅಂತ ಹೇಳಿದ್ರೆ ಡಿವೈಎಸ್ಪಿ ಎಲ್ಲಿ ಹೋದ್ರು ಅವರು?
ಯಾರ ಮನಿ ಗಟ್ಟ ಬಿಡ್ರಿ ಈಗ ನಿಮ್ ಮನಿದಾಗ
ಏನ್ ಇವ್ರ ಮನೆಯಿಂದ ಕಟ್ಟಾರ, ನಮ್ಮ ರೈತರಿಂದ ವಸೂಲಿ ಮಾಡ್ಯಾರ ಅದನ್ನ 60,000.
ಕ್ಯಾಶ್ ದರೋಡೆ ಆಯ್ತು.
ದರೋಡೆ ಆಯ್ತು. ದರೋಡೆ ಆದಾಗ ದುಡ್ಡು ಎಷ್ಟು ಹೋಯ್ತು? ಅದು ಏನಾಯ್ತು? ಹೊರ ಬಂತು, ಸಿಹಿ ಅಂತೋ ಗೊತ್ತಾಗಲಿಲ್ಲ.
ಆ 60,000 ಏನ್ ಮಾಡಿದ್ರು ಅದನ್ನ?
ಅದು ಏನಾಯ್ತು?
ಏನ್ ಬೇಲಿನಿ ಅಂತ ಹೊಲ ಮೇಯ್ದದ ಏನ್ ಸುಡಗಾಡಿದ?
ರೈತರು ಎಲ್ಲರೂ ಶಾಣರಂಗಿಲ್ಲ, ಮುಗ್ಧಿರ್ತಾರ. ಡಿವಿಡೆಂಡ್ ಹಣ ಅಂದ್ರೆ ಏನ್ ಅನ್ನೋದು ಕೆಲವು ಮಂದಿ ರೈತರಿಗೆ ಗೊತ್ತಿಲ್ಲ. ಅವ್ರ ನಿಮ್ಮಲ್ಲೇ ಅವ್ರದ್ದು ಖಾತೆ ಅದ, ಅವ್ರಿಗೆ ಹೇಳ್ರಿ, ನಿಮ್ಮ ಡಿವಿಡೆಂಡ್ ಹಣ ಐತೆ ಬಂದು ಒಯ್ರಿ ಅಂತ ಹೇಳಿ ಎಲ್ಲಾ ರೈತರಿಗೆ.
ಎಲ್ಲ ರೈತರು ಡಿವಿಡೆಂಡ್ ಹಣ ಬಂದು ಒಯ್ರಿ, ಯಾರು ಒಯ್ದಿಲ್ಲ, ಎಲ್ಲರೂ ಬಂದು ಒಯ್ರಿ.
ಹಾ, ಹೇಳ್ರಿ ಅವ್ರಿಗೆ.
ನಮ್ಮ ನಮ್ಮ ಸ್ವಲ್ಪ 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 ಸರ, ಹಿಂದಕ್ಕ ವೇರಿಯೇಷನ್ ಬಂದಿತ್ತು ಲೆಕ್ಕಪತ್ರದಾಗ. ಅವಾಗ ಇವ್ರು ಏನ್ ತೆತ್ತಾರೆ ಇವ್ರಿಗೆ ಗೊತ್ತೈತಿ.
ಈಗ
ಅದೇ ರೀತಿ ಇಲ್ಲಿರೋ ದುಡ್ಡು ಅಲ್ಲಿ ಐತೋ ಇಲ್ಲೋ ಕೇಳೋದು ಅಷ್ಟೇ, ನಮ್ದೇನೇನಿಲ್ಲ.
99,99,000 ನಿಮ್ದು ಡಿಪಾಸಿಟ್ ನಂಬರ್ ಐತಿ, ಏನ್ ತೊಂದರೆ ಇಲ್ಲ, ಆಯ್ತು.
ಐತಿ, ಇಲ್ಲಿ ಇದ್ದಷ್ಟ ಐತಿ, ಎಲ್ಲ ಐತಿ.
ಎಲ್ಲಿ ನೀವು ಕನ್ಫರ್ಮೇಶನ್ ಯಾವಾಗ ಬೇಕಾದ್ರೆ ಬಂದ್ರು ಕೇಳಿದ್ರೆ ಕೊಡ್ತೀನಿ.
ನಾಳೆಗೊಂದು ಇದ್ರ ಮುಖಾಂತರ ಕೊಟ್ರೆ ಕೊಡ್ತೀನಿ.
ನೀವು ಯಾವಾಗ ಬೇಕಾದ್ರೆ ಬ್ಯಾಂಕಿಗೆ ಬರ್ರಿ.
ಆ ಡಿವಿಡೆಂಟ್ ಸೇವಿಂಗ್ ಅಕೌಂಟಿಗೆ ಕೊಟ್ಟು ಬಿಡ್ರಿ. ಯಾಕೆ ಇಟ್ಕೊಂಡ್ ಕುಂಡಿರ್ತೀರಿ? ಬಂದ್ ರೈತರು ಕೇಳಿದ ಇಲ್ಲ ಅಂತ ಹೇಳಿ.
ನಮ್ಮ ಸಲುವಾಗಿ ಮತ್ತು ಇಲ್ಲಿ ಮಾಲು ನಾವು ಮುದ್ದೇಬಿಹಾಳಕ್ಕೆ ಮಾರಿದೇವಂದ್ರೆ ನಮಗೆ ಎಷ್ಟು ನುಕ್ಸಾನ ಆಗ್ತದೆ. ಮತ್ತು ಇದರಂಗೂ ನೀವು ಮಾಡಿರಂದ್ರೆ ಇಲ್ಲಿ ನೀವು ನೌಕರಿ ಮಾಡ್ಬೇಕು ಯಾಕೆ? ಮಾಡ್ಬೇಕು ಯಾಕೆ?
ನನ್ ರೊಕ್ಕ ಏಟ್ ಅನ್ನೋದು ನನಗೆ ಗೊತ್ತಾಗುತ್ತಿಲ್ಲ. ಸೇವಿಂಗ್ ಅಕೌಂಟಿಗೆ ಕೊಟ್ರೆ ಅದನ್ನ ಯಾಕೆ ಮುಚ್ಚಿಟ್ಕೋತ ನೀವು? ಒಳ್ಳೆ ಕೇಳಕ್ ಹೋದ್ಮೇಲೆ ಅವಾಗ ಕಿತ್ಕೊಂಡು ಹೋಗಿರಿ, ಅವಾಗ ತಗೊಂಡಿರಂತಾರ. ಮತ್ತೆ ಇವ್ರು ಆ ಡಿವಿಡೆಂಟ್ ಮನೆ ಕೆಡ್ಸ ನೀವ. ಕರೆ ನಾವು ನಾಳೆಗೆ ನಾನು ಡಿವಿಡೆಂಟ್ ಇಲ್ಲ ಅಂತಂದ್ರೆ
ಆಗಿತ್ತು, ಯಾಕೆ ಮಾಡಿಲ್ಲ ಅಂತ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ.
ಅದರಂತೆ ರೈತರಿಗೆ ಎಷ್ಟು ನುಕ್ಸಾನ?
ಸರಿ, ಈಗ ಅದನ್ನ ನಮ್ಮ ಸಿಬ್ಬಂದಿಗಳ ಕೊರತೆ ಇದ್ದರಿಂದಾಗಿ ಮತ್ತು
ಅಲ್ಲ, ಮಾಡ್ಕೋಬೇಕ್ರಿ ರೈತರು ನುಕ್ಸಾನ ಆಗ್ತದ್ರಿ ಹೆಂಗಂದ್ರ.
ಸಿಬ್ಬಂದಿಗಳ ಕೊರತೆ ಇತ್ತು.
ಮತ್ತೆ ಈಗ ನುಕ್ಸಾನ ಈಗ 8,000 ರೂಪಾಯಿ ಸೋಯಾಬೀನ್ 6,000 ರೂಪಾಯಿ.
ಈಗ ಮುಂದಿನ ಫಲ ಮಾಡ್ಕೊಳ್ಳಿ. ಸಿಬ್ಬಂದಿಗಳು.